ವೀಕ್ಷಣೆಗೆ ಬರುತ್ತಿರುವಂತಹ DK Shivakumar ಅವರಿಗೆ ಲಕ್ಷಾಂತರ ರೂಪಾಯಿ ರೈತರ ನಷ್ಟದಲ್ಲಿದ್ದರೆ ರಸ್ತೆಯ ಉದ್ಘಾಟನೆಗೆ ಮೊದಲೇ ಸೋಮವಾರ 6ನೇ ತಾರೀಕು, ಇಲ್ಲವಾದರೆ ರೈತ ಸಂಘದಿಂದ ದಿನಾಂಕ 6ರಂದು ಸೋಮವಾರ ಚೆನ್ನೈ ಕಾರಿಡಾರ್ ರಸ್ತೆ ವೀಕ್ಷಣೆಗೆ ಬರುತ್ತಿರುವಂತಹ ಈ ರಾಜ್ಯದ ಉಪಮುಖ್ಯಮಂತ್ರಿಯಾದಂಥ DK Shivakumar ಅವರಿಗೆ ರೈತ ಸಂಘದಿಂದ ಒಂದು ಮನವಿ ಕೊಡಲು ನಿರ್ಧಾರ ಮಾಡಿದ್ದೀವಿ. ಚೆನ್ನೈ ಕಾರಿಡಾರ್ಗೆ ಭೂಮಿ ಕಳೆದುಕೊಂಡಿರುವ ರೈತರ ಪಿ ನಂಬರನ್ನು ದುರಸ್ತಿ ಮಾಡಬೇಕು, ಪರಿಹಾರ ವಂಚಿತ ರೈತರಿಗೆ ಪರಿಹಾರ ಸಿಗುವಂತೆ ಮಾಡಬೇಕು ಮತ್ತು ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಹಾಳಾಗಿರುವ ಕೆರೆಗಳನ್ನು ಅಭಿವೃದ್ಧಿಪಡಿಸಬೇಕು. ಅದರ ಜೊತೆಗೆ ಈ ಒಂದು ಮುಂಗಾರು ಮಳೆ ನೀರು ರಸ್ತೆ ಮೇಲೆ ಬಿದ್ದು ಅದಕ್ಕೆ ಚರಂಡಿ ವ್ಯವಸ್ಥೆ ಇಲ್ಲದೆ ನೇರವಾಗಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವ ರೈತರ ಹೂ ಬೆಳೆಗಳು, ಟೊಮಾಟೊ ಮತ್ತಿತರ ಎಲ್ಲ ಬೆಳೆಗಳು ಜಲಾವೃತವಾಗಿ ಲಕ್ಷಾಂತರ ರೂಪಾಯಿ ರೈತರ ನಷ್ಟದಲ್ಲಿದ್ದರೆ ಅದನ್ನು ಅವ್ಯವಸ್ಥೆಯನ್ನು ಸರಿಪಡಿಸಬೇಕು. ಅದರ ಜೊತೆಗೆ ಈ ಒಂದು ಚೆನ್ನೈ ಕಾರಿಡಾರ್ ರಸ್ತೆಯ ಉದ್ಘಾಟನೆಗೆ ಮೊದಲೇ ಏನು ಸಾವಿನ ಹೆದ್ದಾರಿಯಾಗಿ ಮಾರ್ಪಟ್ಟಿರೋದ್ರಿಂದ ಆ ಅವೈಜ್ಞಾನಿಕ ರಸ್ತೆಯನ್ನು ತನಿಖೆ ಮಾಡಲು ವಿಶೇಷವಾದ ತಂಡವನ್ನು ರಚನೆ ಮಾಡಿ ಅದುವರೆಗೂ ಯಾವುದೇ ಕಾರಣಕ್ಕೂ ಟೋಲ್ ಸಂಗ್ರಹ ಮಾಡಬಾರದು ಅಂತೇಳಿ ರೈತ ಸಂಘದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸೋಮವಾರ 6ನೇ ತಾರೀಕು ಏನು ಚೆನ್ನೈ ಕಾರಿಡಾರು ಐತಂಡಳ್ಳಿಯ ರೆಸ್ಟ್ ಏರಿಯಾ ವಿಶ್ರಾಂತಿ ಒಂದು ಏರಿಯಾಗಿ ಏನು ಬರ್ತಾ ಇದ್ದಾರೆ, ಆ ಒಂದು ಕಾರ್ಯಕ್ರಮದಲ್ಲಿ 20 ಜನ ರೈತ ಸಂಘದ ಕಾರ್ಯಕರ್ತರಿಗೆ ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರನ್ನು ಭೇಟಿ ಮಾಡಿ ಅವರಿಗೆ ಮನವಿ ಕೊಡಲು ಅವಕಾಶ ಮಾಡಿಕೊಡಬೇಕು. ಇಲ್ಲವಾದರೆ ರೈತ ಸಂಘದಿಂದ ಖಂಡಿತವಾಗ್ಲೂ ಹೇಳ್ತೀನಿ, ನಾವು DK ಉಪಮುಖ್ಯಮಂತ್ರಿಗೆ ಘೆರಾವ್ ಆಗ್ತೀವಿ ಅಂತೇಳಿ ಈ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆಯ ಜೊತೆಗೆ ಮನವಿಯನ್ನು ಮಾಡ್ತಾಯಿದ್ದೀವಿ.